ಆನೆ ಬೀದಿಯಲ್ಲಿ ನಡೆದ್ರೆ ಆ ಬೀದಿಲಿರೋ ಬೀದಿ ನಾಯಿಗಳೆಲ್ಲ ಬೌ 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 ಅಂತ ಬೊಗಳ್ತವಂತೆ. ಹಂಗಾಗಿದೆ ಈಗ ಕೆಲವೊಂದಷ್ಟು ಜನರ ಕತೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಗೊತ್ತಾ? ಧರ್ಮಸ್ಥಳಕ್ಕೆ ಜಗದ್ಗುರು ಶಂಕರಾಚಾರ್ಯ ಮಠದ ವಿಧುಶೇಖರ ಭಾರತಿಗಳು ಭೇಟಿಯನ್ನ ನೀಡಿದ್ರು. ಆ ಭೇಟಿಯನ್ನ ನೀಡಿದ್ದನ್ನ ಸಹಿಸಲಾಗದೆ ಕೆಲವೊಂದಷ್ಟು ಬೀದಿ ತಿರುಕರು, ವಿಕಾರ ಮನಸ್ಥಿತಿ ಉಳ್ಳಂತವ್ರು ಜಗದ್ಗುರುಗಳಿಗೆ ಬುದ್ಧಿವಾದ ಹೇಳಕ್ ಬಂದ್ಬಿಟ್ಟಿದ್ದಾರೆ ಒಂದಷ್ಟು ಜನ. ಅದರಲ್ಲಿ ಮೊದಲಿಗ ಸೋಮನಾಥ್ ನಾಯ್ಕ ಅಂತೆ, ಇನ್ನೊಬ್ಬನ ಹೆಸರು ತಮ್ಮಣ್ಣ ಶೆಟ್ಟಿ ಅಂತೆ. ಇವರೆಲ್ಲ ಯಾವ್ದ್ರಲ್ಲಿ ಬಂದು ಮಾತಾಡಿದ್ರು ಅಂತಂದ್ರೆ, ಅದೇ ಒಂದು ಚಾನೆಲ್ ಇದೆಯಲ್ಲ ಅವ್ರದ್ದೇ ಅಂತಾನೆ ಒಂದು ಅವ್ರದ್ದೇ ಎಕ್ಸ್ಕ್ಲೂಸಿವ್ ಚಾನೆಲ್ ಇದೆಯಲ್ಲ, Kudla Rampage bus, Kudla Rampage plus, Kudla Rampage ಅದು ಇದು ಅನ್ಕೊಂಡು ಏನೇನೋ ಒಂದಷ್ಟು ಮಾಡ್ಕೊಂಡು ಕೂತಿಯೇನೆ. ಆ ಚಾನೆಲ್ ಅಲ್ಲಿ ಬಂದ್ಬಿಟ್ಟು ಇವ್ರುಗಳೆಲ್ಲ ಮಾತಾಡ್ತಾರಂತೆ. ಇನ್ನೊಂದು ಆ ಸೋಮನಾಥ್ ನಾಯ್ಕ ಅದೇ ಇನ್ನೊಂದು ಯೂಟ್ಯೂಬ್ ಚಾನಲ್, ಖಾಸಗಿ ಯೂಟ್ಯೂಬ್ ಚಾನಲ್ ಅಲ್ಲಿ ಕೂತ್ಕೊಂಡು ಹೀರೋಯಿಸಮ್ನ ತೋರಿಸ್ಕೊಂಡು ಜಗದ್ಗುರುಗಳಿಗೆ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ ಅಂತ ಅಂದ್ಬಿಟ್ಟು ಇವರು ಬುದ್ಧಿವಾದ ಹೇಳೋದು. ಜಗದ್ಗುರುಗಳ ಪಾದ ಧೂಳಿನ ಒಂದು ಇಷ್ಟೇ ಇಷ್ಟು ತೃಣಕ್ಕೆ ಸಮ ಇಲ್ಲ ನೀವು. ನೀವುಗಳು ಜಗದ್ಗುರು ಪೀಠಕ್ಕೆ ಬುದ್ಧಿವಾದವನ್ನು ಹೇಳ್ತೀರಾ? ಜಗದ್ಗುರುಗಳು ಅಲ್ಲಿ ಬಂದಿರುವಂತದ್ದು ಧರ್ಮಸ್ಥಳ ಮಂಜುನಾಥೇಶ್ವರನ ದರ್ಶನ ಪಡಿಲಿಕ್ಕೆ. ಇನ್ನೊಂದು ವಾತ್ಸಲ್ಯ ಮನೆ ಯೋಜನೆಯ ಆರ್ನೂರ ಅರವತ್ತಾರನೇ ಮನೆಯನ್ನ ಆ ಅವರಿಗೆ ಹಸ್ತಾಂತರ ಮಾಡ್ಲಿಕ್ಕೋಸ್ಕರ ಬಂದಿದ್ದಾರೆ. ಒಂದು ಅದಕ್ಕೆ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿರ್ಬೋದು, ಅಥವಾ ಅದನ್ನ ಪ್ರಮೋಟ್ ಮಾಡ್ಲಿಕ್ಕೆ ಬಂದಿರ್ಬೋದು. ಇಂತಹ ಒಳ್ಳೆ ಕಾರ್ಯ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರು ಮಾಡ್ತಾ ಇದ್ದಾರೆ, ಅವರಿಗೆ ನಾವು ಬೆಂಬಲ ಸೂಚಿಸೋಣ ಅನ್ನುವಂತಹ ಕಾರಣಕ್ಕೆ ಬಂದಿರ್ಬೋದು. ಇವನೇನೋ ದೊಡ್ಡ ತಿಳ್ಕೊಳ್ಳಕೊಂಡಿರೋನು, ಲೇ ಜಗದ್ಗುರು ಪೀಠ ಕಣ ಲೇ, ನಿಮ್ ನಿಮ್ಮ ಹತ್ರ ಹೇಳ್ಸ್ಕೋಬೇಕಾದು. ಆ ಪೀಠಕ್ಕೆ ನಿಮ್ಮಿಂದ ಜ್ಞಾನ ಬೇಕಾ? ಅಲ್ಲಿ ಏನ್ ನಡೀತಾ ಇದೆ ಏನ್ ನಡೀತಾ ಇಲ್ಲ ಅಂತ ಜಗದ್ಗುರು ಪೀಠಕ್ಕೆ ಗೊತ್ತಿರಲ್ವಾ? ನೀವೆಂತ ಷಡ್ಯಂತ್ರ ರೂವಾರಿಗಳು, ನೀವೆಂತ ಕಚಡಗಳು ಅಂತ ಪೀಠಕ್ಕೆ ಗೊತ್ತಿರಲ್ವಾ? ನಾನು ಜಗದ್ಗುರುಗಳು ಮಾತಾಡ್ತಾ ಇದ್ದೀನಿ ಅನ್ನೋದಕ್ಕೆ ತುಂಬಾ ಹಿಡಿತದಲ್ಲಿ ಮಾತಾಡ್ತಾ ಇದ್ದೀನಿ. ಇನ್ನ ಪದಗಳು ಬರ್ತಾ ಇದೆ ನನ್ನ ಬಾಯಲ್ಲಿ. ರಿಮೆಂಬರ್, ಜಗದ್ಗುರುಗಳ ಪೀಠದ ಬಗ್ಗೆ ನೀವು ಯಾರು ಮಾತಾಡುವಂತಹ ಇಷ್ಟು ಯೋಗ್ಯತೆನೂ ಇಲ್ಲ ನಿಮ್ಗೆ, ಒಂದು ಪರ್ಸೆಂಟ್ ಯೋಗ್ಯತೆನೂ ಇಲ್ಲ. ನೀವು ಜಗದ್ಗುರುಗಳ ಪೀಠದ ಬಗ್ಗೆ ಹೆಸರೆತ್ತಲಿಕ್ಕೂ ಅರ್ಹರಲ್ಲ. ಎಲ್ಲಿ ಇವ್ರುಗಳು, ಏನು ಇವರು ಅತೀ ತಿಳುವಳಿಕೆ ಇದ್ದವರು? ಶಾರದಾಂಬೆ ಸಿಂಹಾಸನವನ್ನ ಬಿಟ್ಕೊಟ್ಟಂತ ಪೀಠ ಅದು. ಆದ್ರೆ ಶಂಕರಾಚಾರ್ಯರು ಆ ಪೀಠದ ಮೇಲೆ ಆಸನರಾಗಿದ್ರು ಅಂತಂದ್ರೆ ಆ ಪೀಠದ ಮೇಲೆ ಇವತ್ತು ಕೂತಿರೋರಿಗೆ ನೀವು ಮಾತಾಡ್ತೀರೇನು? ಆ ಶಂಕರಾಚಾರ್ಯರ ಮಠಕ್ಕೆ ಗೊತ್ತು ಯಾರ್ಯಾರು ಯಾವ್ಯಾವ ಧರ್ಮದ ಮೇಲೆ ಹೇಗೆ ಹೇಗೆ ಷಡ್ಯಂತ್ರವನ್ನ ರೂಪಿಸಿದ್ರು. ಇದೇ ರೀತಿ ಕಂಚಿಯಲ್ಲಿ ಏನಾಯ್ತು ಎಲ್ಲ ಅವ್ರಿಗೆ ಗೊತ್ತಿದೆ. ಈ ಷಡ್ಯಂತ್ರಕ್ಕೆ ಅವರು ನಿಮ್ಮ ಮಾತನ್ನು ಕಟ್ಕೊಂಡು ಅವ್ರು ಬಿಟ್ಟುಬಿಡ್ಬೇಕಿತ್ತೇನು? ಓ ಹೌದಾ, ಪರವಾಗಿಲ್ಲ ಬಿಡಿ, ಧರ್ಮಸ್ಥಳದಲ್ಲಿ ಅನ್ಯಾಯ ನಡೀತಾ ಇದೆಯಾ ಬಿಡಿ, ಹಂಗಾರೆ ನಾವು ಬರೋದಿಲ್ಲ ಅಂತ ಅಂದ್ಬಿಡ್ಬೇಕಿತ್ತ ನಿಮ್ಮ ಮಾತು ಕಟ್ಕೊಂಡು? ನಿಮ್ಗೆ ಯೋಗ್ಯತೆ ನಿಮ್ಮನ್ನ ನಂಬೇಕಿತ್ತ ಅವರು?
ನಾಲಾಯಕ್ಗಳೆಲ್ಲ ಇವತ್ತು ಬಂದು ಜಗದ್ಗುರುಗಳ ಬಗ್ಗೆ ಮಾತಾಡ್ತಾರೆ. ಎಲ್ಲೋಗಿದ್ದೆ ತಮ್ಮಣ್ಣ ಶೆಟ್ಟಿ, ಈ ಸೋಮನಾಥ್ ನಾಯ್ಕ ಇವರೆಲ್ಲ ಚೆನ್ನಯ್ಯ ಬಂದ್ಬಿಟ್ಟು ಎಸ್ ಐ ಟಿ ಮುಂದೆ ತಪ್ಪು ನಪ್ಕೊಂಡಲ್ಲ, ಅವಾಗ ಎಲ್ಲೋಗಿದ್ರಪ್ಪ ಇವರೆಲ್ಲ? ಸುಜಾತ ಭಟ್ ಫೇಕ್ ಅಂದ್ಬಿಟ್ಟು ಗೊತ್ತಾದಾಗ ಎಲ್ಲೋಗಿದ್ರಪ್ಪ ಇವರೆಲ್ಲ? ಸೋಮನಾಥ್ ನಾಯ್ಕನೂ ಮಾತಾಡಿಲ್ಲ ಅದ್ರ ಬಗ್ಗೆ, ತಮ್ಮಣ್ಣ ಶೆಟ್ಟಿನೂ ಮಾತಾಡಿಲ್ಲ. ಈಗ ಧರ್ಮಸ್ಥಳಕ್ಕೆ ಬಂದಿದ ತಕ್ಷಣ ಉರ್ದೋಯ್ತು ಇವ್ರಿಗೆ. ಏನ್ ಇವ್ರಿಗೆ ಹೇಳಿ, ಇವ್ರಿಗೆ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ಬಿಟ್ಟಿರ್ಬೇಕು ಇವ್ರಿಗೆ. ಆ ಸ್ವಾಮೀಜಿ ಬರ್ಬೇಕು ಅಂದ್ರೆ ಬರ್ಬಾರ್ದಂತೆ, ಬರ್ಬೇಕು ಅಂದ್ರೆ ಇನ್ನೊಬ್ಬ ಯಾರೋ ಒಬ್ಬ ಆ ಕರ್ನಾಟಕದ ನಾಡಿನ ಪ್ರಖ್ಯಾತ ಪತ್ರಕರ್ತ ಅಂತ ಯಾರ್ಸ್ಕೊಂಡು ಕುತ್ಕೊಂಡ್ ಮಾತಾಡ್ತಾನೆ, ಸ್ವಾಮೀಜಿಗಳನ್ನೆಲ್ಲ ಕರ್ಸ್ಕೊಳ್ಳೋದು ಮುಂದೆನೆ ಪ್ಲಾನ್ ಆಗೋಗಿತ್ತು ಅಂತ ಬಾಯಲ್ಲಿ ಬೀಡ ಇಟ್ಕೊಂಡಿರ್ತೀನಿ ಯಾವಾಗ್ಲೂ. ಹ ಏನು ಗೊತ್ತಾ, ಸರಿಯಾಗಿ ತಲೆಯಲ್ಲಿ ಮೂರ್ ಕಾಸಿನ ಜ್ಞಾನ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಅವರೆಲ್ಲ ಸೀನಿಯರ್ ಜರ್ನಲಿಸ್ಟ್ಗಳಂತೆ. ಅಯ್ಯೋಯ್ಯೋ, ಅವ್ರನ್ನ ಹೊಗಳಾಡೋದ್ ನೋಡ್ಬೇಕು ನನಗೆ. ಯಾವ್ದ್ರಿ ಇವರೆಲ್ಲ ಜರ್ನಲಿಸಮ್ ಏನ್ ಓದ್ಯಾರ್ರಿ ಇವರು? ತಲೆಯಲ್ಲಿ ಯಾವ್ದೋ ಒಂದು ಮೈಂಡ್ ಸೆಟ್ ಅಂತ ತುಂಬ್ಕೊಂಡು ಹಿಂದೂ ವಿರೋಧವಾಗಿ ನಡ್ಕೋಬೇಕು ನಾನು ಪತ್ರಕರ್ತನಾಗಿ ಅಂತ ಅನ್ಕೊಂಡು ನಡ್ಕೊಳ್ಳೋದಿದೆಯಲ್ಲ, ಅದಲ್ಲ ಅದಲ್ಲ ಪತ್ರಕರ್ತ ಅಥವಾ ಜರ್ನಲಿಸಂ ನಡ್ಸೋದು ಅಂತಂದ್ರೆ. ನ್ಯೂಟ್ರಲ್ ಆಗಿರು, ಬಯಾಸ್ಡ್ ಆಗಿರು, ಹೌದಾ ಹೌದಾ ಕರೆಕ್ಟ್, ಇದು ಇದು ಸರಿ. ಇದೇ ಮುರುಘ ಮಠದಲ್ಲಿ ಅತ್ಯಾಚಾರ ಆಗಿದೆ ಅಂತಂತ ಇದ್ದಂಗೆನೆ ಬಾಯಿಗೆ ಬಂದಂತ ಬೈದವ್ರು ನಾವು, ಬಾಯಿಗೆ ಬಂದಂತೆ ಬೈದವ್ರು ನಾವು, ಅವನು ಯಾಂತ ಸ್ವಾಮೀಜಿ ಅಂದವ್ರು ನಾವು. ಇಲ್ಲಿ ಸಾಕ್ಷಿ ಆಧಾರಗಳನ್ನ ಇಟ್ಕೊಂಡು ಇವ್ರು ಇದೇ ಆರೋಪಗಳನ್ನ ಮಾಡಿದ್ರೆ ಇದೇ ಮಾತುಗಳಲ್ಲಿ ಇದೇ ತೀಕ್ಷ್ಣ ಭಾಷೆಗಳಲ್ಲಿ ನಾವು ಆ ಅವ್ರ ಮೇಲೂ ಬೈತಾ ಇದ್ವಿ, ಅವರು ವಿರೋಧ ಮಾಡ್ತಾ ಇದ್ವಿ. ಯಾವ್ದಾದ್ರು ಒಂದ್ ಸಣ್ಣ ದಾಖಲೆ ಕೊಡ್ರಿ, ಒಂದೇ ಒಂದ್ ದಾಖಲೆ ಕೊಡ್ರಿ. ಇಷ್ಟು ಜನ ಹೇಳ್ತಿದ್ರಲ್ಲಪ್ಪ, ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಬೇಕು, ವೇದವಲ್ಲಿ ಪ್ರಕರಣಕ್ಕೆ ನ್ಯಾಯ ಬೇಕು, ಪದ್ಮಲತಾಗ್ ನ್ಯಾಯ ಬೇಕು, ಇನ್ನೊಬ್ಳು ಯಾರೋ ಆ ಇನ್ನೇ ಎಷ್ಟೊಂದು ಸಾವಿರ ಹೆಸರು ಹೆಣ್ಮಕ್ಳ ಹೆಸರು ಹೇಳ್ತೀರಿ. ಅಷ್ಟು ಹೆಣ್ಮಕ್ಳಿಗೂ ನ್ಯಾಯ ಬೇಕಲ್ವಾ? ಸಾವಿರಾರು ಅತ್ಯಾಚಾರ ಆಗೋಗಿದೆ ಅಂತ ನಿಮ್ ಸಮೀರ ಹೇಳ್ದಲ್ವಾ? ಈಗ ಅವ್ರಿಗೆಲ್ಲರಿಗೂ ನ್ಯಾಯ ಬೇಕಲ್ವಾ? ಅವ್ರಿಗೆಲ್ಲರಿಗೂ ನ್ಯಾಯ ಬೇಕು ಅಂತಂದ್ರೆ ಒಂದೇ ಒಂದು ದಾಖಲೆ ಕೊಡಿ, ಒಂದು ದಾಖಲೆ ಕೊಡಿ, ನಾವೆಲ್ಲ ನಿಮ್ ಜೊತೆ ನಿಂತ್ಕೊತೀವಿ. ಬನ್ನಿ ಬೀದಿಲಿ ಹೋರಾಟ ಮಾಡೋದೇ ಚಚ್ಚಾಡ್ಬಿಡೋ ಬೀದಿಲಿ, ಇನ್ ಬೇರೆ ಇನ್ನೇನು ಕೆಲಸ ಮಾಡೋದೇ ಬೇಡ ನಾವು. ಲಜ್ಜೆಗೆಟ್ಟವ್ರು ನೀವು ಹೋಗ್ಬಿಟ್ಟು ಜಗದ್ಗುರು ಪೀಠದ ಬಗ್ಗೆ ಮಾತಾಡ್ತೀರೇನ್ರಿ? ಯೋಗ್ಯತೆ ಇದೆಯೇನ್ರಿ ನಿಮ್ಗೆ ಆ ಪೀಠದ ಬಗ್ಗೆ ಮಾತಾಡೋ ಅಷ್ಟು ಅಷ್ಟು ದೊಡ್ಡ ಮನುಷ್ಯರ ನೀವು? ಈ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಪ್ರಶ್ನಾತೀತ ಮಠ ಅಥವಾ ಪೀಠ ಅಂತಿದ್ರೆ ಅದು ಶಂಕರಾಚಾರ್ಯರ ಪೀಠ ನಮ್ಮ ಪ್ರಕಾರ. ಪ್ರಶ್ನಾತೀತರೇ ಅವರು. ಅದು ಯಾರು ಏನ್ ಬೇಕಾದ್ರೆ ಅನ್ಕೊಳ್ಳಿ, ಶಂಕರಾಚಾರ್ಯರ ಮಠ ಪ್ರಶ್ನಾತೀತ ಮಠ, ಶಂಕರಾಚಾರ್ಯರ ಪೀಠ ಪ್ರಶ್ನಾತೀತ ಪೀಠ. ಅಲ್ಲಿರುವಂತಹ ಜ್ಞಾನಕ್ಕೆ ನೀವು ಯಾರು ಸರಿ ಸಮಾನರೇ ಅಲ್ಲ. ಅವ್ರಿಗೆ ಗೊತ್ತಿರುತ್ತೆ ಯಾವ್ದೇನು, ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ. ನೀವ್ ಹೇಳ್ಕೊಡ್ಬೇಕೇನದ್ನ? ನೀವು ಬುದ್ಧಿ ಹೇಳ್ಬೇಕೇನೋ ಆ ಪೀಠಕ್ಕೆ? ನೀವು ತಿಳುವಳಿಕೆ ಹೇಳ್ಬೇಕೇನೋ ಆ ಪೀಠಕ್ಕೆ? ಯೋಗ್ಯತೆ ಇದೆಯಾ ನಿಮ್ಗೆ? ಅಷ್ಟ್ರ ಮಟ್ಟಿಗೆ ಶಕ್ತಿವಂತರ ನೀವು, ಬಲವಂತರ ನೀವು? ಇದ್ರೆ ಬಿಡ್ರಪ್ಪ, ನೀವು ಬಲವಂತರು, ಹಣವಂತರು, ಸ್ಥಿತಿವಂತರು, ಎಲ್ಲ ಪೇಮೆಂಟ್ ನನ್ನ ಮಕ್ಕಳು. ನಮ್ಮನ್ ಕರೆದ್ರು ಅಷ್ಟೇ ಒಂದಷ್ಟು ಜನ ಪೇಮೆಂಟ್ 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 ಅಂತ.
ಜಗದ್ಗುರು ಶಂಕರಾಚಾರ್ಯ ವಿಧುಶೇಖರ ಭಾರತಿಗಳಿಗೆ ನಾನು ಇಲ್ಲಿಂದ ನಮಸ್ಕಾರಗಳನ್ನ ಸಲ್ಲಿಸ್ತೇನೆ. ಯಾಕೆ ಅಂತಂದ್ರೆ ಅವರ ಅವ್ರ ಬಗ್ಗೆ ನಾವು ಮಾತಾಡ್ತಾ ಇರೋದು ಅಂತಂದ್ರೆ ನಮ್ ಗೌರವ ರೀ, ನಮ್ ಪ್ರೈಡ್ ರೀ ಅದು. ಅಂಥವ್ರು ಧರ್ಮಸ್ಥಳದ ಮಂಜುನಾಥನ ದರ್ಶನಕ್ಕೆ ಬಂದಿದ್ದಾರೆ. ವಾತ್ಸಲ್ಯ ಮನೆಯ ಒಂದಷ್ಟು ನೋಡ್ರಿ, ಅವ್ರದ್ದು ಇವ್ರದ್ದು ಸಂಬಂಧ ಏನ್ ನೆನ್ನೆ ಮೊನ್ನೆದಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತ ಆರರಿಂದ ಆ ಪೀಠಕ್ಕೂ ಧರ್ಮಸ್ಥಳಕ್ಕೂ, ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವರಿಗೂ ಆ ಜಗದ್ಗುರು ಪಟ್ಟ ಪೀಠಕ್ಕೂ ಇರುವಂತಹ ಅವಿನಾಭಾವ ಸಂಬಂಧ. ಅದಕ್ಕೆ ಮುಂಚಿನಿಂದಲೂ ಇತ್ತು. ಆದ್ರೆ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನಾನು ಕಂಪೇರ್ ಮಾಡಿ ನೋಡ್ತು ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಅವ್ರಿಗೆ ಬಹಳ ಅನ್ಯೋನ್ಯವಾದ ಸಂಬಂಧ ಇದೆ. ನಿಮ್ಮಿಂದ ಕಲಿಬೇಕಾ ಪ್ರತಿಯೊಂದನ್ನು ಅವರು? ನೀವೇ ಹೇಳ್ಕೊಡ್ಬೇಕಾ? ಯೋಗ್ಯತೆ ಮೀರಿ ಯೋಚನೆ ಮಾಡಿ, ದಯವಿಟ್ಟು ಯೋಗ್ಯತೆ ಮೀರಿ ಯೋಚನೆ ಮಾಡಬೇಡಿ. ಆ ಪೀಠಕ್ಕೆ ತಿಳುವಳಿಕೆ ಹೇಳುವಂತಹ ಯಾವುದೇ ಜ್ಞಾನ ನಿಮ್ಗಿಲ್ಲ, ಯಾವುದೇ ಒಂದು ಪರ್ಸೆಂಟ್ ಜ್ಞಾನ ಕೂಡ ನಿಮ್ಮ ಹತ್ರ ಇಲ್ಲ. ರಿಮೆಂಬರ್ this, ಶಂಕರಾಚಾರ್ಯರ ಪೀಠದ ಬಗ್ಗೆ ಏನಾದರೂ ಮಾತಾಡಿದ್ರೆ ಬೀದಿ ಬೀದಿಯಲ್ಲಿ ಜನ ನಿಮ್ಮನ್ನು ನೋಡಿತಾರೆ, ಬೀದಿ ಬೀದಿಯಲ್ಲಿ ಹೊಡಿತಾರೆ. ಪೀಠಕ್ಕೆ ನಿಮ್ಮ ತಿಳುವಳಿಕೆ ಅಗತ್ಯವಿಲ್ಲ. ಆ ಪೀಠದ ಬಗ್ಗೆ ಮಾತಾಡುವ ಯೋಗ್ಯತೆ ಸಣ್ಣ ಇಷ್ಟು ಇಷ್ಟು ಯೋಗ್ಯತೆನೇ ನಿಮ್ಗಿಲ್ಲ. ಓಕೆ, ನಿಲ್ಲಿಸ್ಬಿಡಿ. ತಮ್ಮಣ್ಣ ಶೆಟ್ಟಿ, ಸೋಮನಾಥ್ ನಾಯ್ಕ, ಇನ್ಯಾರ್ಯಾರು ಮಾತಾಡಿದ್ರೋ ನನಗೆ ಗೊತ್ತಿಲ್ಲ. ಆ ಪೀಠದ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಸ್ವಲ್ಪ ಕಂಟ್ರೋಲ್ ಇರಬೇಕು, ಹೆಚ್ಚು ಕಮ್ಮಿ ಆಗ್ಬಾರ್ದು. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಬರ್ತೀನಿ. ನಮಸ್ಕಾರ.